ಭೋವಿ ನಿಗಮದಲ್ಲಿ 100 ಕೋಟಿ ಭ್ರಷ್ಟಾಚಾರ, ಮಾಜಿ ಸಚಿವ ಗೂಳಿಹಟ್ಟಿ ಶೇಖರ್ ಬಾಂಬ್. ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ಕೋಟ್ಯಂತರ ರೂಪಾಯಿ ಅವ್ಯವಹಾರ ಪ್ರಕರಣದಲ್ಲಿ ಮೊದಲ ತಲೆದಂಡವಾಗುತ್ತೆ ಅನ್ನೋ ಸುದ್ದಿ ಜೋರಾಗಿ ಹಬ್ಬುತ್ತಾ ಇದೆ. ಸಚಿವ ನಾಗೇಂದ್ರ ಅವರನ್ನ ಕರೆಸಿಕೊಂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಹತ್ವದ ಚರ್ಚೆ ಮಾಡಿದ್ದಾರೆ. ನಾಗೇಂದ್ರಗೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಮುಖ್ಯಮಂತ್ರಿ ಸೂಚಿಸಿದ್ದಾರೆ. ಒಂದು ವೇಳೆ ಎಸ್ಐಟಿ ತನಿಖೆಯಲ್ಲಿ ತಪ್ಪಿತಸ್ಥ ಅಲ್ಲ ಅಂತ ಕಂಡು ಬಂದ್ರೆ ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ಳುವುದಾಗಿ ಮುಖ್ಯಮಂತ್ರಿ ಭರವಸೆಯನ್ನ ನೀಡಿದ್ದಾರಂತೆ. ಇದರ ನಡುವೆಯೇ ಮಾಜಿ ಸಚಿವ ಗೂಳಿಹಟ್ಟಿ ಶೇಖರ್ ಅವರದ್ದು ಎನ್ನಲಾಗಿರುವಂತಹ ಆಡಿಯೋ ಒಂದು ವಾಟ್ಸಪ್ಗಳಲ್ಲಿ ವೈರಲ್ ಆಗ್ತಾ ಇದ್ದು, ಹಿಂದಿನ ಬೊಮ್ಮಾಯಿ ಸರ್ಕಾರದಲ್ಲಿ 100 ಕೋಟಿ ರೂಪಾಯಿ ಹಗರಣವಾಗಿದೆ ಎಂಬ ಆರೋಪವನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ಆಡಿಯೋದಲ್ಲಿ ಏನಿದೆ? ನಾನು ಭೋವಿ ನಿಗಮದ ಅಧ್ಯಕ್ಷನಾಗಿದ್ದಾಗ ಹಗರಣ ನಡೆದಿದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಮಿನಿಸ್ಟರ್ ಆಗಿದ್ದಾಗ ಹಗರಣ ಆಗಿದೆ. ಕೋಟಾ ಪೂಜಾರಿಯವರು 50ರಿಂದ 60 ಕೋಟಿ ರೂಪಾಯಿ ಆಸ್ತಿ ಮಾಡಿದ್ದಾರೆ ಎಂಬುದು ಆಡಿಯೋದಲ್ಲಿ ಆರೋಪಿಸಲಾಗಿದೆ. ಆಡಿಯೋದಲ್ಲಿ ಹೊಸದುರ್ಗ ಮಾಜಿ ಸಚಿವ ಗೂಳಿಹಟ್ಟಿ ಶೇಖರ್ ಸರ್ಕಾರಕ್ಕೆ ಸವಾಲು ಹಾಕಿದ್ದಾರೆ ಎನ್ನಲಾಗಿದೆ. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಭೋವಿ ನಿಗಮದ ಅಕ್ರಮ ತನಿಖೆಗೆ ಆಗ್ರಹಿಸಿದ್ದು ನಾನು ಮಾಜಿ ಮಂತ್ರಿ ಗೂಳಿಹಟ್ಟಿ ಶೇಖರ್ ಮಾತನಾಡ್ತಾ ಇದ್ದೇನೆ. ಬೊಮ್ಮಾಯಿ ಸಾಹೇಬರು 3 ತಿಂಗಳಿರುವಾಗ ಭೋವಿ ನಿಗಮಕ್ಕೆ ಅಧ್ಯಕ್ಷನಾಗಿ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಹಾಗೆ ವಿಪಕ್ಷ ನಾಯಕರಾಗಿರುವಂತಹ ಅಶೋಕಣ್ಣ, ಮಾಜಿ ಸಿಎಂ ಯಡಿಯೂರಪ್ಪ, ವಿಜಯೇಂದ್ರ ಮತ್ತು ನಾನು ಕೂಡ ನಿಮ್ಮ ಜೊತೆ ಮಂತ್ರಿಯಾಗಿದ್ದೆ. ವಾಲ್ಮೀಕಿ ನಿಗಮ ಅವ್ಯವಹಾರ ವಿಚಾರ ಚರ್ಚೆ ಆಗ್ತಾ ಇತ್ತು. ಸಚಿವ ನಾಗೇಂದ್ರ ರಾಜೀನಾಮೆ ಸಾಧ್ಯತೆ ಮಾಧ್ಯಮಗಳನ್ನು ಕೂಡ ನೋಡ್ತಾ ಇದ್ರು. ಮೀಡಿಯಾಗಳ ಮುಂದೆ ನಾನೇ ಅಧಿಕೃತವಾಗಿ ಬಂದು ಹೇಳಬಹುದು. ನಾನು ಈಗಾಗಲೇ ಸೋತು ನನ್ನ ಪಾಡಿಗೆ ನಾನು ನನ್ನ ಮನೆಯಲ್ಲಿ ಇದ್ದೇನೆ. ನನ್ನ ಅನುಭವ, ನನಗೆ ಗೊತ್ತಿರುವ ಮಾಹಿತಿ ಹೇಳ್ತಾ ಇದ್ದೇನೆ ಅಂತ ಆಡಿಯೋದಲ್ಲಿ ವಿವರಿಸಲಾಗಿದೆ. ವಾಲ್ಮೀಕಿ ನಿಗಮದ ಹಗರಣ ಅಂತ ನಾಗೇಂದ್ರರ ರಾಜೀನಾಮೆ ಕೇಳ್ತಾ ಇಲ್ವಾ? ಎಸ್ಸಿ ಎಸ್ಟಿ ಹಿಂದುಳಿದವರನ್ನ ಹುಟ್ಟಿರೋದೇ ಕರ್ಮ ಮಾಡಿ ಹುಟ್ಟಿದ್ದೇವೆ. ಲಿಂಗಾಯತರನ್ನ ಸೇರಿ ಜಾತಿಗೊಂದು ನಿಗಮ ಮಾಡಿ ಚಿಂದ್ರಿ ಚಿತ್ರಾನ್ನ ಮಾಡಿದ್ದೇವೆ. ಬೋವಿ ನಿಗಮ ಮಾಡಿ ಒಬ್ಬರನ್ನ ಅಧ್ಯಕ್ಷರು, 5 ಜನಕ್ಕೆ ನಿರ್ದೇಶಕರನ್ನಾಗಿ ಮಾಡಿದ್ದೇವೆ. ಜಾತಿಗೊಂದು ನಿಗಮ ಮಾಡಿ ಅನುದಾನ ಕಡಿಮೆ ಆಗಿದೆ. ನಾನು ಸಚಿವನಾಗಿದ್ದ ಸರ್ಕಾರದ ಸಮಯದಲ್ಲಿ ಒಂದೊಂದು ಸಮಾಜಕ್ಕೆ 10ರಿಂದ 15 ಬೋರ್ವೆಲ್ ಕೊಡ್ತಾ ಇದ್ವಿ. ಈಗ ಎಲ್ಲ ಸಮಾಜಕ್ಕೂ ಕೇವಲ ಒಂದೊಂದೇ ಬೋರ್ವೆಲ್, ಕಾರು ಕೊಡ್ತಾರೆ. ರಾಜ್ಯದಲ್ಲಿ ಈಗ ಎಂಎಲ್ಎ ತಲೆ ಎತ್ತುವುದಕ್ಕೆ ಆಗ್ತಾ ಇಲ್ಲ. ಸಿಎಂ ಸಾಹೇಬ್ರೆ, ಬೋವಿ ನಿಗಮದಲ್ಲಿ 100 ಕೋಟಿ ಅವ್ಯವಹಾರ ಆಗಿದೆ. ಹಿಂದಿನ ಸರ್ಕಾರದಲ್ಲಿ ಶ್ರೀನಿವಾಸ್ ಪೂಜಾರಿ ಮಂತ್ರಿಯಾಗಿದ್ದಾಗ ಸುಪ್ರೀಂ ಕೋರ್ಟ್ ಜಡ್ಜ್ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಿಸಿ, ಸಿಬಿಐ ಮತ್ತು ಸಿಒಡಿ ತನಿಖೆಯನ್ನ ಮಾಡಿಸೋದು ಬೇಡ. ಶ್ರೀನಿವಾಸ್ ಪೂಜಾರಿ ಅಂತ ಪ್ರಾಮಾಣಿಕರು ದೇಶದಲ್ಲಿ ಇಲ್ಲ. ಆದರೆ 50ರಿಂದ 60 ಕೋಟಿ ಆಸ್ತಿ ಮಾಡಿದ್ರು ಅವರಿಗೆ ಎಲ್ಲಿಂದ ಬಂತು ಅಂತ ಕೊಟ್ಟಿಲ್ಲ. 100ರಿಂದ 120 ಕೋಟಿ ಅವ್ಯವಹಾರ ಆಯಿತು, ದುಡ್ಡೆಲ್ಲ ತಿಂದು ಹೋಗಿದ್ದಾರೆ. ಭೋವಿ ನಿಗಮದಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಕೋಟಿ ಕೋಟಿ ಹಣವನ್ನು ನುಂಗಿದ್ದಾರೆ. ಸಚಿವರಾಗಿದ್ದವರಿಗೆ 15%ರಷ್ಟು, ನಿಗಮದ ಅಧ್ಯಕ್ಷರಿಗೆ, ಆಡಳಿತ ಮಂಡಳಿಗೆ 5%ರಷ್ಟು, ಹಾಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ನೇರವಾಗಿ ಜವಾಬ್ದಾರಿಯಾಗಿದ್ದಾರೆ. ಹಲವು ಅಧಿಕಾರಿಗಳನ್ನ ಅವರು ಹಾಕಿಕೊಂಡಿದ್ದಾರೆ. ಒಂದೇ ಒಂದು ದಾಖಲೆಯನ್ನ ಕೂಡ ಇಟ್ಟಿಲ್ಲ. ಒಂದೇ ಒಂದು ರೂಪಾಯಿ ಫಲಾನುಭವಿಗಳಿಗೆ ತಲುಪಿಸಿಲ್ಲ. ನಮ್ಮ ಸಮಾಜದ ಲೀಡರ್ಸ್ಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಅವತ್ತಿಗೂ ಬೊಮ್ಮಾಯಿ ಸರ್ಕಾರದಲ್ಲಿ ಸಿಐಡಿ ತನಿಖೆಗೆ ಹಾಕಿದ್ದಾರೆ. ಇಬ್ಬರು ಈ ಪ್ರಕರಣದಲ್ಲಿ ಮರ್ಡರ್ ಕೂಡ ಆಗಿದ್ದಾರೆ. 100 ಕೋಟಿ ಹಣವನ್ನ ತಿಂದು ಹಾಕಿದ್ದಾರೆ, ದುಡ್ಡಿಲ್ಲ. ನಾನು ನೇರವಾಗಿ ಹೇಳಿದ್ದೇನೆ, ಶ್ರೀನಿವಾಸ್ ಪೂಜಾರಿ ಪಾಲಿದೆ, ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ತನಿಖೆ ಆದ ಬಳಿಕ ತಿಳಿಯುತ್ತೆ. ಸಿದ್ದರಾಮಯ್ಯ ಸಿಎಂ ಆದ ಬಳಿಕ ಸಚಿವ ಮಹದೇವಪ್ಪ ಬಂದಾಗ ಈ ತನಿಖೆ ನಿಂತಿದೆ ಅಂತ ಹೇಳಿದರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.